ಹೋದ ವರ್ಷ ವಿನ್ನರಿಗೆ ಐದು ಕೋಟಿ ಚಿಲ್ಲರೆ ವೋಟ್. ಈ ಕ್ರೇಜ್ ಕ್ರಿಯೇಟ್ ಆಗಿ ಈ ಸೀಸನ್ ಅಲ್ಲಿ ಎಷ್ಟು ವೋಟ್ ಬಂದಿರ್ಬೋದು?
Twelve to thirteen C R.
ಎಂಟರಿಂದ ಹತ್ತು ಕೋಟಿ ಬಂದಿದೆ.
ಮೊದಲನೇ ಸ್ಥಾನ ತೋರಿಸ್ತಾ ಇದ್ದೀವಿ. ನಿನ್ನೆ ರಾತ್ರಿ ಟ್ವೆಲ್ ಓ ಕ್ಲಾಕ್ ತನಕ ಬಂದಿರೋ update ಇದು ಥರ್ಟಿ ಸೆವೆನ್ ಕ್ರೋರ್ಸ್ ಆಡ್. ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಬಹಳ ಕಮ್ಮಿ ಅಂತರ ಇದೆ.
ಬಾ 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 ಬಾ, ಏನ್ರಿ ಈ ಸೀಸನ್ ಗೊತ್ತು? ಯಾವುದೋ ಒಂದು ವ್ಯಕ್ತಿಯಿಂದ, ಯಾವುದೋ ಒಬ್ಬನೇ ಒಬ್ಬ ಕಂಟೆಸ್ಟೆಂಟಿಂದ ಈ ಸೀಸನ್ ಈ ಥರ ಗತ್ತು ಪಡ್ಕೊಂಡಿತ್ತಲ್ರಿ. ಮೂವತ್ತೇಳು ಕೋಟಿ, ಮೂವತ್ತೇಳು ಕೋಟಿ ಟಾಪ್ ಫೈವ್ ಬಂದು ಅಷ್ಟು ಜನನ ಸೇರಿಸಿದ್ರೆ ಮೂವತ್ತು ಕೋಟಿ, ಮೂವತ್ತೇಳು ಕೋಟಿ ಬಂದಿಲ್ಲ. ಎಲ್ಲ ಸೀಸನ್ನು ಹೇಳ್ತಾ ಇರೋದು ನಾನು. ಹೋದ ಸೀಸನ್ನು ಐದೂವರೆ ಕೋಟಿ ಹನುಮಂತ್ ಅವ್ರಿಗೆ ಬಂದಿತ್ತು, ಐದೂವರೆ ಕೋಟಿ ಅಂದರೆ ಐದೂವರೆ ಕೋಟಿ ಅಂದರೆ ಅವರಿಗೆಲ್ಲ ನಾಲ್ಕು ಕೋಟಿ, ಮೂರು ಕೋಟಿ, ಎರಡು ಕೋಟಿ ಈ ಥರ ಬಂದಿರ್ಬೋದೇನೋ. ಅಲ್ಲಿಗೆ ಎಲ್ಲದನ್ನೂ ಸೇರಿಸಿದ್ರೆ ಒಂದೊಂದು ಇಪ್ಪತ್ತು ಕೋಟಿ ಅಂದರೆ ಟಾಪ್ ಸಿಕ್ಸ್ ಎಲ್ಲ ಕಂಟೆಸ್ಟೆಂಟಿಂದ. ಬಟ್ಟು ಈ ಸೀಸನ್ನ ಒಂದೇ ಒಂದು ಕಂಟೆಂಟ್ಸ್ ಕಂಟೆಸ್ಟೆಂಟು ಫಸ್ಟು ಬಂದ ಕಂಟೆಸ್ಟೆಂಟ್ ಮೂವತ್ತೇಳು ಕೋಟಿ ಗುರು. ಕಡಿಮೆ ಆಗಲಿ, ಮೂವತ್ತೇಳು ಕೋಟಿ ಅಂದರೆ ಏನು ಕಡಿಮೆ ಆಯಿತಾ? ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ. ಯಾರ್ಯಾರು ಓಟ್ ಹಾಕಿಲ್ಲ ನಿಮ್ಮ ಫೇವ್ರೇಟ್ ಕಂಟೆಂಟಿಗೆ ಓಟ್ ಹಾಕಿ. ಹಾಗೆಯೇ ಈ ವಿಡಿಯೋನ ಪೂರ್ತಿ ನೋಡಿದರೆ ವಿನ್ನರ್ ಯಾರಾಗ್ಬೋದು ಅಂತ ನಾನು ಹೇಳ್ತೀನಿ ಗೈಸ್. ಈ ವಿಡಿಯೋದಲ್ಲಿ ನಿಮಗೆ ನೋಡ್ತಾ ಇರೋದಂಗೆ ಫಸ್ಟೇ ಬಂದಿರೋದು, ಫಸ್ಟ್ ಬಂದವ್ರಿಗೆ ಮೂವತ್ತೇಳು ಕೋಟಿ ವೋಟ್ಸ್ ಬಿದ್ದಿದೆ. ಅದು ನಿನ್ನೆವರೆಗೂ. ಇವತ್ತು ಇನ್ನೂ ಓಟ್ ಬೀಳೋ ಬೀಳೋ ಸಾಧ್ಯತೆ ಇದೆ. ಯಾರಿಗಪ್ಪ ಬೀಳ್ಬೋದು ಅಂತ ಆದರೆ ನನ್ನ ಪ್ರಕಾರ ಮೊದಲನೇದಾಗಿ gilli ಅವ್ರಿಗೇನೆ ಗೈಸ್, ಲಾಸ್ಟ್ನೇದಾಗಿ gilli ಅವ್ರಿಗೇನೆ. ಯಾಕಪ್ಪ ಅಂತಂದರೆ ಈ ಸೀಸನ್ನ ವಿನ್ನರು ಕರ್ನಾಟಕ ಬರೀ ಅಲ್ಲ, ಕರ್ನಾಟಕಕ್ಕೆ ಬರೀ ಸೀಮಿತ ಅಲ್ಲ, ಇಡೀ ಇಡೀ ಎಲ್ಲ ಕಡೆಯೂ ಕೂಡ gilli gilli ಗಿಲ್ಲಿದೆ ಮಾತು ಗೈಸ್. ಬಾರ್ಡ್ರಲ್ಲಿರೋ ಸೈನಿಕರು ಕೂಡ, ಒಳಗಿರೋ ಪೊಲೀಸರು ಕೂಡ, ಡಾಕ್ಟ್ರು ಕೂಡ, ಇಂಜಿನಿಯರಿಂಗ್ ಕೂಡ, ಎಲ್ಲರೂ ಕೂಡ gilli gilli gilli, ಸಣ್ಣ ಮಕ್ಕಳಿಂದ ಮುದುಕರವರೆಗೂ gilli ಅಂತಲೇ ಹೇಳ್ತಾವ್ರೆ ಗೈಸ್. ಮೂವತ್ತೇಳು ಕೋಟಿ ಆದರೆ ಸೆಕೆಂಡ್ ಆದರೆ ಹತ್ತತ್ರನೂ ಬರಲ್ಲ ಗೈಸ್. ಸು ಸುದೀಪ್ ಅವ್ರು ಹೇಳ್ತಾ ಇದ್ದಾರೆ ಸೆಕೆಂಡು ಆದರೆ ಹತ್ರಕ್ಕೆ ಬರ್ತಾಯಿದೆ, ಜಾಸ್ತಿ ದೂರ ಏನು ಇಲ್ಲ ಅಂತ ಹೇಳ್ತಾಯಿದ್ದಾರೆ. ಬಟ್ ನಾನು ಹೇಳ್ತಾ ಇದ್ದೀನಿ ಸೆಕೆಂಡ್ ಆದರೂ ಹತ್ರಕ್ಕಲ್ಲ, ಅದು ಟಚ್ ಮಾಡೋಕ್ಕೂ ಬರಲ್ಲ, ಅದು ಹತ್ತು ಕೋಟಿ ಡಿಫ್ರೆನ್ಸಿಗೂ ಬರಲ್ಲ ಗೈಸ್ ಸೆಕೆಂಡು. ಯಾಕಪ್ಪ ಅಂತ ಅಂದರೆ ಸೆಕೆಂಡ್ ಏನಿಲ್ಲ ಅಂದರೂ ಕಾವ್ಯ, ರಕ್ಷಿತಾ ಅಥವಾ ಅಶ್ವಿನಿ ಇವು ಮೂರು ಜನದಲ್ಲೇ ಬರೋದು. ಇನ್ನು ಧನುಷ್ ಅವರು ಬರಲ್ಲ, ರಘು ಯಾರು ಬರಲ್ಲ, ಅವ್ರು ಮೂರು ಜನದಲ್ಲೇ ಸೆಕೆಂಡು ಬರೋದು. ಫಸ್ಟಿನದು ಮುಟ್ಟೋಕ್ಕೆ ಆಗಲ್ಲ ಗೈಸ್. gilli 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 ಆಲ್ರೆಡಿ ಆಚೆ ಕಡೆ ವಿನ್ನರ್ ಆಗೋಗಿತ್ತು. ಈ ಸೀಸನ್ ನೇಮೇ ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟೆಡು. ಆಗಲೇ ಅವರು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತಾರೆ ನಾನು ನಾನು ವಿನ್ ಆಗ್ಬೋದಂತ. ಬಟ್ ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಚೆ ಕಡೆ ಆಲ್ರೆಡಿ ವಿನ್ ಆಗೈತೆ. ಇದು ಈ ಸೀಸನ್ನ ಗತ್ತು ಅಂತಲೇ ಹೇಳ್ಬೋದು ಗೈಸ್. ಈ ಸೀಸನ್ನ ಟಿ ಆರ್ ಪಿನೂ ಇದೇ ಸೀಸನ್ನ ಯಾವ ಒಂದು ಸೀಸನ್ನು ಕೂಡ ಮುಟ್ಸಲ್ಲ, ಹಾಗೆಯೇ ಹಿಂದೆನೂ ಯಾವುದು ಮುಟ್ಸಿರಲಿಲ್ಲ. ಇಷ್ಟು ಓಟ್ಗಳನ್ನ ಯಾವ ಸೀಸನ್ನು ಕೂಡ ಪಡ್ಕೊಂಡಿರಲಿಲ್ಲ ಗೈಸ್ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆಲ್ಲ ನೋಡಿ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಟೂ ಕೆನ ಮುಟ್ಸಿ ಗೈಸ್ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ನಿಮಗೆ ಯಾರು ವಿನ್ ಆಗಬೇಕು ಕಮೆಂಟ್ ಮಾಡಿ. ಅದಕ್ಕೆ gilli ನಾನು ಹೇಳ್ದಂಗೆ ವಿನ್ ಆಗ್ತಾರೆ ಇಲ್ವೋ ಕಮೆಂಟ್ ಮಾಡಿ, ಎಲ್ಲದನ್ನು ಕಮೆಂಟ್ ಮಾಡಿ ಅಂತಲೇ ಹೇಳ್ತೀನಿ ಗೈಸ್. ಹಾಗೆ ಗೈಸ್, ನಾವು ಸಿಟಿಲಿರೋದ್ರಿಂದ ಸ್ವಲ್ಪ ಗದ್ದಲ ಇದೆ, ಸ್ವಲ್ಪ ನೀವು ಅನುಸರಿಸ್ಕೊಂಡು ಹೋಗಬೇಕು. ನನ್ನ ಫೋನ್ ಒಳ್ಳೆ ಫೋನ್ ಬರೋರು, ನನ್ನ ಕೈಗೆ ಒಳ್ಳೆ ಫೋನ್ ಬರೋರು ನೀವು ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕು ಗೈಸ್. ಅಲ್ಲಿ ಅದಾದಮೇಲೆ ನಾನು ಒಳ್ಳೆ ಫೋನ್ ತಗೊಂಡಾದ್ಮೇಲೆ ರಿಮೂವ್ ರಿಮೂವ್ ಮಾಡ್ತೀನಿ ಅಂತ. Thank you guys so much, bye bye.